ಕಲಿ ಲೇ ಕಲಿ, ಬಾಲೆ ಹಡ್ಬಿಟ್ಟೆ. ಲೇ, ನಿನಗ ಪುರ್ಸತ್ತಿ ನಿಧಾನ ಅನ್ನೋದು ದೇವ್ರು ಹಾಕೇನಿಲ್ಲ. ತಡಿ ಒಂದಿಟ್ಟು, ಬರ್ತಾನೆ. ಎದಕ್ಕೆ ಹಂಗೆ ಸಾಯಕತ್ತಿದಿ? ಎಲ್ಲ ಹೇಳ್ಬಿಟ್ಟಿ, ಕರೆಯಾಕ ಬಂದಕ್ಕಿಗೆ ಬೈತಿ ಆಲೆ ಕಲ್ಲಿ. ನಿನಗೆ ಎಷ್ಟು ಸೊಕ್ಕಿರ್ಬೇಕ್ಲಿ ನಿನ್ನ ಮುಕ್ಕಳಾಗ. ಬರ್ತಾನೆ ಅಂದೆ, ತಡಿಲೆ, ತಡ್ಕೊ ಒಂದಿಟೆ. ಊಟಕ್ಕೆ ಕೊಡಾಕತ್ತನ್ ತಡಿ ನನ್ನ ಗಂಡಗ. ಬಂದೆ. ಹಾಂ, ಆಯ್ತು ಆಯ್ತು, ಬಾ ಜಲ್ದಿ. ತಡಿ, ಚೀಲ ತರ್ತಾನೆ. ರೊಕ್ಕ ಭಾಳ ತಗೊಂಡಿಲ್ಲ ಕಲ್ಲಿಗುಲಿ? ಯಾಕ್ಲೆ, ನನಗೆ ಎಷ್ಟು ಬೇಕು ನಾ ಅಷ್ಟು ತಗೊಂಡನಿ. ಅಲ್ಲ, ಕೇಳಿದೆ ಎಷ್ಟು ತಗೊಂಡೆ ಅಂತಂದೆ. ನಾ ಎಷ್ಟು ಯಾಕೆ ತಗೊಂತಂದೆ ಚೆನ್ನಿ, ನಿನಗೆ ಯಾಕ್ಲೆ? ನಿಂದು ಒಣ ತಿಂಡಿ ಭಾಳ ನೋಡ್ಲೆ. ಅಲ್ಲಲೇ ಕಲ್ಲಿಗುಲೆ, ನಿನಗಲ್ಲಿ ಕಡಿಮೆ ಬಿದ್ರೆ ಮತ್ತೆ ಯಾರನ್ನಾರ ಕೇಳಬಾರ್ದು ಅಂತಂದು ನಾ ಕೇಳಿದೆ. ಹಂಗ್ಯಾಕೆ ಮಾಡ್ತೀನಿ ಕಲ್ಲಿಗುಲೆ? ಮಕ್ಕಕ್ಕೆ ಏನಾರ ಕಾಗಿ ಕಟ್ಕೊಂಡಿನಿ? ಸುಮ್ಮನೆ ಇರ್ಲೇ ಆತಾಗ. ಮೊದ್ಲ ಅಲ್ಲಿ ನನ್ನ ಗಂಡ ಬೈಕೊಂತ ಕುಂತತಿ, ಕಾಯಿಪಲ್ಯ ಎಲ್ಲ ಜಗ್ ರೇಟ್ ಆಗೈತಿ, ಈಗ ಕಾಯಿಪಲ್ಯ ತರ ಕುಂಟಿ ಅಂತಂದು. ನೀನು ಹೋಗ್ಬೇಕಿ, ಎಷ್ಟು ತಗೊಂಡಿರಾಕ ಅಂತ ಕೇಳಾಕತ್ತ. ಹಡಿಬಿಟ್ಟೆ ನಡಿ, ತಗೊಂಡಂಗ ಒಂದಿಟ್ಟು ಹೆಚ್ಚಿಗೆ ತಗೊಲೆ ಕಲ್ಲಿಗುಲೆ. ನನಗೊಂದಿಟ್ಟು ಅಲ್ಲಿ ಕಡಿಮೆ ಅಂದ್ರೆ ಕೊಡುವಂತಿ. ಹಂಗೆ ಯಾಕೆ ಮಾಡ್ತೀನಿ ಕಲ್ಲಿಗುಲೆ? ಹ್ಞೂ, ಬಾ ಬಾ, ನಿನಗೆ ಬಂದೀನಿ, ಕೊಡ್ತಾನೆ ನಿನಗೆ. ಹಡ್ಬಿಟ್ಟಿ ನೋಡ್ಲೆ ಚೆನ್ನಿ, ನೀನು ರೊಕ್ಕ ಪಕ್ಕ ಕೇಳಂಗಿದ್ರೆ ನಾನು ಬರಂಗಿಲ್ಲ ನೋಡು. ಹೋಗಿ ನೀನು ಒಬ್ಬಕ್ಕೆ, ನನ್ನ ಗಂಡನ್ ಕಳಿಸ್ತಾನೆ ನಾನು ಸಂಜೆ ಮುಂದೆ. ಯವ್ವ ಬಾ, ನೀನು ರೊಕ್ಕ ಯಾವಕ್ಕಿ ಬೇಕಾಗಿತ್ತು. ಹ್ಮ್? ಬಾ ಹೋಗೋಣ ಬಾ. ಅರೇ, ಹೋಗಿ ಬರ್ತೇನ್ರಿ ಹಂಗಂದ್ರೆ ಸಂತಿಗೆ. ಇಲ್ಲೇ ಇರಿ ಮನೆ ಮುಂದೆ, ಮತ್ತೆ ಎಲ್ಲರೂ ಹೋಗ್ಬೇಡ್ರಿ ನೀವು ಪಗಳ ಹಾರಿಸ್ಕೊಂತ. ಲೇ ಚೆನ್ನಿಗುನೆ, ಮತ್ತೆ ಬರೋಬ್ಬರಿ ಬೈಸ್ಕೊಂತೀಯ ನನ್ನ ಕಡೆ ನೀನು. ಕರೀಲೇ ಗೌರವನ್ ಕರಿ. ಅಲ್ಲೇ ನಮ್ಮ ಮನೆ ಹತ್ರ ಸಾಯ್ಕತ್ತಿದ್ದಿ, ಬಾ ಬಾ ಕಲ್ಲವ ಬಾ ಅಂತಂದೆ. ಕರಿ, ಕರಿತೀನಿ, ತಡ್ಕೊಳ್ಳಿ ಕಲಿಗುಲೆ. ಗೌರಕ ಗೌರಕ, ಯವ್ವ ಬಾರ ಯವ್ವ, ಎಷ್ಟೊತ್ತು ಮಾಡ್ತೀನಿ ನೀನೆ? ಬಂದೆ ಲೇ ಚೆನ್ನಿ, ಬಂದೆ. ಯವ್ವ, ಈ ಹಡ್ಬಿಟ್ಟಿ ನಮ್ಮ ದೀಪಿಗೆ ಎಲ್ಲ ಹೇಳ್ಕೊಟ್ಟು ಬರ್ಬೇಕಲ್ಲ ಇನ್ನು. ಬಂದೆ ತಡಿ, ಬಂದ್ರೆ ನಡಿಲೇ, ಹೋಗೋಣ ನಡ್ರಿ. ಲೇ ದೀಪಿ, ದೀಪಿ, ಚೀಲ ತಮ್ಮಲೇ ಹಡ್ಬಿಟ್ಟಿ. ಯಮ್ಮ, ಊಟ ಮಾಡಿದೇವೆ? ಹ್ಞೂನಲ್ಲೇ ಚೆನ್ನಿ, ಆಗೈತಿ ಊಟ. ಸಂತೆ ಹೊಂಟಿರೇನ? ಹ್ಞೂ ಹ್ಞೂ ಅಮ್ಮ, ತಂದೆ ಹಡ್ಬಿಟ್ಟಿ. ಹ್ಞೂ ಹ್ಞೂ ರೀ ಅತ್ತೀರ, ತಂದೆ ರೀ. ಕೆಬೆಕೆ ನಮ್ಮ ಅತ್ತಿ ಯಾವೆಲ್ಲರ ಬರ್ದಿರ್ತಾಳ ಚೀಲನ, ಈಗ ಹುಡ್ಕೊಂತ ಸಾಯ್ಬೇಕು ನಾನು. ತಗೋರಿ ತಗೋರಿ ಅತ್ತೀರ. ಇದೊಂದು ಚೀಲ ತರಾಕ ಒಂದ್ ತಾಸು ಮಾಡ್ತಾವ ನೋಡು ಹಡಿಬಿಟ್ಟಿ. ತಮ್ಮ ಬರ್ಲೇ, ಹೋಗನ್ ಬರ್ಲೇ.
ಅಯ್ಯ ಗೌರಕ್ಕ, ಈ ಹಾಡ್ಬಿಟ್ಟಿ ನೂರ್ ಜಾನಿ ಬರ್ತಾನೆ ನಿಟ್ಟು ಅಲ್ಲೇ ಬಿಟ್ಟು ಬಂದೆ ನೋಡೋದನ್ನ ಹಾಡ್ಬಿಟ್ಟಿನ. ಅರೇ ಚನ್ನಂದೋಕ, ತಡೀರಿ ತಡೀರಿ, ನಮ್ದುಗೆ ಬರ್ತಾ ಇದ್ದಾವು, ತಡೀರಿ ತಡೀರಿ. ಅಯ್ಯ ಬರಾಕತ್ತದ ನೋಡ್ ಹಾಡ್ಬಿಟ್ಟಿ. ನಾ ಅದಕ್ಕೆ ಅನ್ಕೊಂಡೆ ಈ ನೂರ್ ಜಾನಿನ ಕರೀರತ್ತ ಅನ್ಕೊಂಡೆ, ನೆನಪ ಇಲ್ಲ. ಈ ಕಲ್ಲಿ ಕೂಟ ಮಾತಾಡ್ಕೊಂತ ಹಂಗ ಬಂದೆ. ಬಾನೇ ನುಜಾನಿ, ಬಾ ಬಾ. ಅರೇ ಚನ್ನಂದು ಅಕ್ಕ, ನಿಮ್ದುಗೆ ನಮ್ಗೆ ಬಿಟ್ಟು ಬಂದಿದ್ದಾವು. ಅರೇ ನೀವು ಎಂತಂದು ಇದ್ದೀರಾ ನೋಡಿ. ಅಯ್ಯ ಇಲ್ಲಲೇ ನುರ್ಜಾನಿ, ನಾನು ನೀನು ಕರಿಬೇಕು ಅನ್ಕೊಂಡೆ, ಈಕಿ ಕಲಿ ಗುಲಿ ಹಂಗ ಮಾತಾಡ್ಕೊಂತ ಕರ್ಕೊಂಡು ಬಂದಬಿಟ್ಲು. ಅರೇ ನಮ್ದುಗೆ ಓಡಿ ಬರೋ ಅಷ್ಟರಲ್ಲಿ ಸಾಕಾಗಿ ಹೋಯ್ತು. ಬರ್ಲೆ ಬರ್ಲೆ ಬರ್ಲೆ, ಇಲ್ಲೇ ಹೊತ್ತು ಮಾಡಿರ್ತೀವಿ ಬರ್ರಿ ನೀವು. ನಡೀರಿ ಗೌರಕ್ಕ, ಹೋಗ ನಡ್ರಿ. ಈ ಚೆನ್ನಿ ಕೂಟ ಕುಂತ್ರ ಇಲ್ಲೇ ಹೊತ್ತು ಮುಳುಗಿಸಿ ಕೈ ಬಿಡ್ತಾಳಿಕೆ. ಯಮ್ಮ ಏನಾರ ಕೊಡ್ಬೇಕಂದ್ಮೆ ನಿನಗೆ? ಏನೇ ಬೇಡವ ತಂಗಿ. ಹಾಂ ಹಾಂ ಆತ್ ತಗೋ, ಇಲ್ಲೇ ಕೂತ್ಕೋರ, ನಂದು ಒಳಗ ಹೊರೆ ಐತೆ. ಅಯ್ಯ ಚನ್ನಿ, ಉಳ್ಳಾಗಡ್ಡಿ ಹುಡ್ಡಿ ಹಾಕಿ ಹಂಗ ಹೋಗ್ಯಾರಲ್ಲಿ, ಯಾರು ಕಾಣವಲ್ರಿ ಮಾರಾರ? ಇವ್ವ ಗೌರಕ್ಕ, ನಿನ್ ಕಣ್ಣ ಕಾಣವಲ್ಲ ಇವ. ಅಲ್ಲಿ ನೋಡವ ಗಿಡ್ಲಿಕ ಹೆಂಗ್ ಕುಂತಾನ ಅವನ ಮಾರವ. ಅಯ್ಯ ಕಾಣವಲ್ಲ ನೀವ, ಏಟದ ನೀವ? ಹೂನ ಗೌರಕ್ಕ, ಅಲ್ಲೇ ನೆಲ್ದಾಗ ಐತಿವ ಈ ಗಂಡ್ಮಗ. ಇದನ್ನೇನು ಯಾರು ಬಂದರ ನೋಡ್ದಂಗ ಹಂಗ ತುಂಬ್ಕೊಂಡು ಹಂಗ ಹೋದ್ರ ಸೈವ. ಹೆಂಗ್ ಕೆಜಿಪಾ ತಮ್ಮ ಉಳ್ಳಾಗಡ್ಡಿ?
ಎಪ್ಪತ್ತು ರೂಪಾಯಿ ಕೆ ಜಿ ರೀ ಅಕ್ಕಾರ.
ಅಯ್ಯಯ್ಯ ಗೌರಕ್ಕ, ಏನ್ ಬಾರಿ ಹೇಳ್ತಾನ ಬಿಡುವ ಇವ. ಏನೋ ಅಂತಾರಲ್ಲ, ಇಟ್ಟು ಮಾರಂದ್ರ ಸುಟ್ಟು ಮಾರ ಇವನು ಚೋಟ ಗಿಡ್ಲಿಕ. ಅಯ್ಯಯ್ಯ ನೋಡಪ್ಪ, ಏನು ನೀನು ತೀರ ಹೇಳ್ತಿ ಬಿಡಪ್ಪ. ಅಲ್ಲಿ ಊರಾಗ ಹದಿನೈದು ರೂಪಾಯಿ ಕೆಜಿ, ಇಪ್ಪತ್ತು ರೂಪಾಯಿ ಕೆಜಿ ಮಾರ್ತಾರ, ನೀನೇನಪ್ಪ ಎಪ್ಪತ್ತು ರೂಪಾಯಿ ಕೇಳ್ತೀಯಲ್ಲ.
ಇಲ್ರಿ ಅಕ್ಕಾರ, ರೇಟ್ ಈಗ ಮೊನ್ನೆ ಮೂರು ದಿನ ಆತಲ್ರಿ ಉಳ್ಳಾಗಡ್ಡಿ ರೇಟ್ ಜಾಸ್ತಿ ಆಗಿ. ನಿಮ್ಗೇನು ಗೊತ್ತಾಯಿಲ್ಲನ್ರಿ ಅಕ್ಕಾರ?
ಗೊತ್ತಾಯ್ತು ತಗೋರಪ್ಪ, ನೀನೇನು ತೀರ ಹೇಳ್ತಿ ಬಿಡಪ್ಪ ರೇಟ್. ನೋಡಿ ನೋಡಿ ಮಾಡಿ ಕೊಡು, ಒಂದಿಟ್ಟು ಕಡಿಮೆ ಮಾಡು.
ಏ ಆಗೋದಿಲ್ಲ ಬಿಡ್ರಿ. ಲಾಸ್ಟ್ ಎರಡು ಕೆ ಜಿಗೆ ನೂರ ಇಪ್ಪತ್ತು ಕೊಡ್ರಿ.
ಏನ್ ಮಾಡಲೇ ಚನ್ನಿ, ಇಷ್ಟು ಹೇಳ್ತಾನಲ್ಲೇ ಇವ. ಯಪ್ಪ ಕಡಿಮೆ ಮಾಡಿ ಕೊಡ ಯಪ್ಪ, ನೀ ಇಷ್ಟು ಹೇಳ್ತೀಯಲ್ಲ ರೇಟ್. ನಮಗೂ ಬೇಡ ನಿಮಗೂ ಬೇಡ, ನೂರ ಹತ್ತು ರೂಪಾಯಿ ಕೊಡ್ದೇವಿ, ಎರಡು ಕೆ ಜಿ ಕೊಡಪ್ಪ. ಅಯ್ಯಯ್ಯ ಗೊರಕ್ಕ, ಭಾಳ ಆತ್ ಬಿಡ ಇವ. ಇವ ಎಷ್ಟು ಹೇಳ್ತಾನ ಇವ ರೇಟ್ನ?
ನಮ್ಮ ಹತ್ರ ಜಾಸ್ತಿ ಆದ್ರೆ ನೋಡ್ರಿ ಅಕ್ಕಾರ, ನೀವು ಬೇರೆ ಕಡೆ ಎಲ್ಲ ಕೇಳ್ಕೊಂಬರ್ರಿ, ಅವ್ರು ಎಷ್ಟು ಕೊಡ್ತಾರ ಅಷ್ಟು ತಗೋರಿ, ನಮಗೇನು ಇಲ್ರಿ.
ಇರ್ಲಿ ತಗೋರ್ಪ, ಕೊಡು ಎರಡೆರಡು ಕೆ ಜಿ ಕೊಡು ನಾಲ್ಕು ಮಂದಿಗೆ. ಹಾಂ ತಗೋರ್ಪ, ಇದ್ರಾಗ ಐತ್ ನೋಡ, ನಾಲ್ಕು ಮಂದಿದು ಕೂಡಿ ಇದ್ರಾಗ ಐತ್ ನೋಡ. ಇವ ಗೌರಕ್ಕ, ನಂಗೆ ಎರಡು ಕೆ ಜಿ ಬ್ಯಾಡ ತಗೋರವ, ನಂಗೆ ಒಂದೇ ಕೆ ಜಿ ಸಾಕು ತಗೋ. ಅಯ್ಯ ಚನ್ನಿ, ಹಂಗಂದ್ರೆ ಹೆಂಗ್ಲಿ? ಈಗ ಅವ ಎಲ್ಲಾರಿಗೆ ತೂಕ ಮಾಡಿ ಹಾಕಿಬಿಟ್ಟಾನ, ಮತ್ತೆ ಹೊಳ್ಳಿ ತಕೊಂಡ್ರ ತಕೊಂತಾನಲ್ಲಿ ಅವ. ನಡಿಯ ಹಡ್ಬಿಟ್ಟಿ ನಡಿ. ಕೇಳ ಗೌರಕ್ಕ, ಯವ್ವ ನನ್ ಗಂಡು ಬೈತಾನ್ ಬಿಡ, ಕೊಟ್ಟಿರೋದ ಮುನ್ನೂರು ರೂಪಾಯಿ ಕೊಟ್ಟಾನವ, ಇಲ್ಲೇ ನೂರ ಇಪ್ಪತ್ತು ರೂಪಾಯಿ ಹೋತ್ ನಂದು.
ಏ ಇಲ್ಲ ಇಲ್ರಿ ಅಕ್ಕಾರ, ಏನ್ರಿ ನೀವು ಚೌಕಾಸಿ ಮಾಡೋದಲ್ದ ಮತ್ತು ತೂಕ ಮಾಡಿ ಹಾಕಿಸ್ಕೊಂಡು ಮತ್ತೆ ಹೊಳ್ಳಿ ತಕೊಂತೀರ್ನ? ಆಗಲ್ಲ ನೋಡ್ರಿ, ತೊಗೊಂಡು ಹೋಗೋದಿದ್ರು ಹೋಗ್ರಿ, ಇಲ್ಲಾಂದ್ರೆ ಹೊಳ್ಳಿ ಹಾಕಿ ಹೋಗ್ರಿ. ರೊಕ್ಕ ಪಕ್ಕ ಏನು ಕೊಡಂಗಿಲ್ಲ ರೀ ನಾವು ಹೊಳ್ಳಿ.
ಅಯ್ಯ ಬರೀ ಅದನ್ ಬಿಡಿ ಇವ ಚೊಟ್ ಮೆಣಸಿನ್ಕಾಯಿ. ಏ ಹೋಗ ಗಿಡ್ಲಿಕ್ಕ ನೀನ ಇಟ್ಕೋ. ನಡಿಯ ಗೌರಕ್ಕ, ಹೋಗನ್ ನಡಿ, ಆತಾಗ ಟಮಾಟೆ ಹಣ್ಣು ಅವು ಇವು ತಗೊಂಡು ಹೋಗ್ಬಿಡನ್. ಚನ್ನಿ, ಏನೇನು ಬೇಕು ಎಲ್ಲ ಇಲ್ಲೇ ತಗೊಂಬಿಡ್ರಿ ಅವ. ಮತ್ತೆ ಅಲ್ಲಿ ಇಡೀ ಸಂತಿನ ಓಡಾಡಕ್ ಹೋಗ್ತೀರಿ, ಇಲ್ಲೇ ತಗೊಂಬಿಡ್ರಿ. ಯಾರ್ಯಾರಿಗೆ ಏನೇನು ಬೇಕು ನೋಡು. ಯವ್ವ ತಗೊಂಡ ನನ್ ತಡಿಯ ಇವ. ಅಲ್ಲ, ಈ ಸಂತ್ಯಾಗ ಬರೀ ಇಂಥ ಗಿಡ್ಲಿ ಕುಗುಳ ಅದಾವನ ಅಂತ. ಯವ್ವ ಇವನ್ ಕಣ್ಣು ನೋಡು, ಇವನ್ ಮೈ ನೋಡು, ಆ ಕಣ್ಣು ನೋಡ ಯವ್ವ, ಅವನು ಲಾದಿ ಹೆಡ್ಲೈಟ್ ಆಗ್ಯಾವ, ಆ ಕಣ್ಣಿನ್ಯಾಗ ಮಾರಿನ ಕಾಣೋಲ್ದ ಗೌರಕ್ಕ. ಯವ್ವ ಅವ್ರ ಕಣ್ಣು ಅವ್ರ ಮೈ ತಗೊಂಡು ಏನ್ ಮಾಡ್ತಿಲ್ಲ ಚನ್ನಿ ನೀನು? ಎಲ್ಲ ಹಡ್ಬಿಟ್ಟಿ ನಡಿ, ಏನೇನ್ ಬೇಕು ತಗೋ.
ಹೇಳ್ರಿ ಅಕ್ಕಾರ, ಏನೇನು ಬೇಕ್ರಿ? ತಗೋರಿ, ಬರಾಬರ ಹಾಕ್ಕೊಡ್ರಿ.
ತಗೋರ್ಲೆ ಲೇ ನುರ್ಜಾನಿ, ಏನೇನ್ ಬೇಕು ನೋಡ ತಗೋ ಹಡ್ಬಿಟ್ಟಿ. ಕಲ್ಲವ ತಗೋ, ಏನೇನ್ ಬೇಕು ನೋಡು. ನಮ್ದುಗೆ ಒಂದು ಇಪ್ಪತ್ತು ರೂಪಾಯಿಗೆ ಅಲ್ಲ ತಗೊಳ್ಳಿ ಗೌರಕ್ಕ, ಮತ್ತೆ ಒಂದು ಕೆ ಜಿ ಟಮಾಟಿಗೆ ತಗೊಳ್ಳಿ, ಮತ್ತೆ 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 ಇದು ಮೆಣಸಿನ್ಕಾಯಿ ಇದಕ್ಕೂ ತಗೋರಿ, ನಮಗೆ ಅಷ್ಟಕ್ಕೆ ಸಾಕು ಗೌರಂದು ಅಕ್ಕ. ನಿನಗೇನು ಬೇಕಲೇ ಕಲ್ಲಿಗುಲೆ? ಯಪ್ಪ ನಮಗೊಂದು ಕೆ ಜಿ ಟಮಾಟೆ ಹಣ್ಣು, ಒಂದು ಅರ್ಧ ಕೆ ಜಿ ಮುಳುಗಾಯಿ, ಒಂದು ಎರಡು ನಿಂಬೆ ಹಣ್ಣು, ಒಂದು ಕಾಲು ಕೆ ಜಿ ಬೇಡ, ಒಂದು ಪಾವು ಕಿಲೋ ಮೆಣಸಿನ್ಕಾಯಿ ಕೊಟ್ಬಿಡಪ್ಪ ಸಾಕು. ನಿನಗೇನು ಬೇಕಲೇ ಚನ್ನಿ? ತಗೋಣೆ ಬರಾಬರ. ಯಪ್ಪ ನಂಗೆ ಒಂದು ಕೆ ಜಿ ಟಮಾಟೆ ಹಣ್ಣು ಹಾಕ, ಅದೊಂದು ಕಿರಕ್ ಸಾಲಿದ ಸೊಪ್ಪಿಂದ ಇದು ಕೊಡು, ಮತ್ತೆ ಮತ್ತೇನಪ್ಪ, ಹಾಂ ಒಂದೆರಡು ನಿಂಬೆ ಹಣ್ಣು ಕೊಡು, ಒಂದೆರಡು ಬೀನ್ಸ್ ಹಾಕ್ಬಿಡಪ್ಪ ಸಾಕು ನಮ್ಗೆ. ಇವ ಗೌರಕ್ಕ, ಇವ ಭಾಳ ರೇಟ್ ಹೇಳ್ತಾನ ಅನಿಸ್ತತಿ. ನಂಗೆ ಒಂದು ಅರ್ಧ ಕೆ ಜಿ ಟಮಾಟೆ ಹಣ್ಣು, ಒಂದು ಅರ್ಧ ಕೆ ಜಿ ಮುಳುಗಾಯಿ, ಒಂದು ಎರಡು ಮೂಲಂಗಿ, ಹಾಂ ಒಂದೆರಡು ಮೂಲಂಗಿ, ಹಾಂ ಒಂದು ಹಾಂ ಅದೊಂದು ಸೊಪ್ಪಿಂದ ಒಂದು ಗ ಕಟ್ಟು ತೊಗೊಂಬಿಡು ಸಾಕು.
ಹಾಂ ಕೊಟ್ಟ ನೋಡ್ರಿ ಅಕ್ಕಾರ.
ಎಷ್ಟಾತಪ್ಪ ಅಷ್ಟುದೇ?
ಅಷ್ಟುರ್ದು ಸೇರಿ ಏಳ್ನೂರ ಮೂವತ್ತು ರೂಪಾಯಿ ಆಯ್ತು ನೋಡ್ರಿ ಅಕ್ಕಾರ.
ಅಯ್ಯಯ್ಯ ಯಪ್ಪ, ನೀನು ಬಾರಿ ಹೇಳ್ತಿ ಬಿಡಪ್ಪ ರೇಟ್. ಅಯ್ಯಯ್ಯ, ನೋಡಿ ಕೊಡ ಯಪ್ಪ, ನೀನೇನು ನೀನೇ ಇಟ್ಟು ಮಾರಂದ್ರ ಸುಟ್ಟು ಮಾರ್ತಿ ಬಿಡಪ್ಪ. ಎಲ್ಲಾರ್ದು ಕೂಡಿ ಆರ್ನೂರ ಐವತ್ತು ರೂಪಾಯಿ ಕೊಡ್ತೇನೆ ನೋಡಪ್ಪ, ಅಷ್ಟೇ ಲಾಸ್ಟ್. ಇವ್ವ ಗೌರಕ್ಕ, ಭಾಳ ಆತು ಬಿಡ ಇವ್ವ, ಕೊಡ್ಬೇಡ ಅಷ್ಟೇ, ಐದ್ನೂರು ರೂಪಾಯಿ ಕೊಡಿ. ಸುಮ್ಮನಿರ ಹಡ್ಬಿಟ್ಟಿ, ಅಷ್ಟು ಕೊಡ್ತಾನೆ ಇಲ್ಲ ಅಂತ ನಾ ಅಂತಾನೆ.
ಹಾಂ, ಆಯ್ತು ತಗೋರಿ ಅಕ್ಕಾರ, ಕೊಡ್ರಿ.
ತಗೋರ್ಪ, ನಡೀಲೇ, ಹೋಗ ನಡೀರಿ. ಈ ಕಾಯಿಪಲ್ಯ ರೇಟ್ ಕೇಳಿದ್ರ ಇಲ್ಲಿ ಸಂತ್ಯಾಗ ನಿಂದ್ರಬಾರ್ದ ಇವ್ವ, ನಡೀರಿ. ನಾಳೆ ಕತಿ ಇಂಟ್ರೆಸ್ಟ್ ಐತ್ರಿ, ಎಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.